ಸರಸ್ವತಿ ಪ್ರಭಾ ಸುದ್ದಿ ಪಾಕ್ಷಿಕದ ಈ ಸಂಚಿಕೆಗೆ ಸರ್ವರಿಗೂ ಸ್ವಾಗತ, ಸುಸ್ವಾಗತ. ಮುಖ್ಯಾಂಶಗಳು. ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಹುಬ್ಬಳ್ಳಿ ವತಿಯಿಂದ ಜಿಎಸ್ಬಿ ಕ್ರೀಡೋತ್ಸವ 2024ರ ಬಾಬ್ತು ಹೊರಾಂಗಣ ಕ್ರೀಡೆಗಳು ಡಿಸೆಂಬರ್ 8ರಂದು ನಡೆದವು. ಒಳಾಂಗಣ ಕ್ರೀಡೆಗಳು ಡಿಸೆಂಬರ್ 14 ಮತ್ತು 15ರಂದು ಸರಸ್ವತಿ ಸದನದಲ್ಲಿ ನಡೆಯಲಿವೆ. ಡಿಸೆಂಬರ್ 7ರಂದು champa shashti. ಆ ಪ್ರಯುಕ್ತ manjeshwar ದಲ್ಲಿ ವೈಭವದ ಬ್ರಹ್ಮರಥೋತ್ಸವ. ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ವತಿಯಿಂದ 2024ನೇ ಸಾಲಿನ ಗೌರವ ಪ್ರಶಸ್ತಿ ಹಾಗೂ ಪುಸ್ತಕ ಪ್ರಶಸ್ತಿಗೆ ಅರ್ಜಿ ಆಹ್ವಾನ. ಡಿಸೆಂಬರ್ 7 ಹಾಗೂ 8ರಂದು Bengaluru Parthasarathy Premier League cricket tournament ನಡೆಯಿತು. ಡಿಸೆಂಬರ್ 7ರಂದು ಶ್ರೀ ಆರ್.ವಿ. ದೇಶಪಾಂಡೆಯವರು ಇದನ್ನು ಉದ್ಘಾಟಿಸಿದರು. bhadragiri ಯಲ್ಲಿ shrimad surendra tirth ಶತನಮನ ಶತಸ್ಮರಣ ಕಾರ್ಯಕ್ರಮ ಆಯೋಜನೆ, ಶ್ರೀ ಪುತ್ತೂರು ನರಸಿಂಹ ನಾಯಕ್ ಭಾಗಿ. ವಿಶ್ವ ಕೊಂಕಣಿ ಕೇಂದ್ರದಲ್ಲಿ ನವೆಂಬರ್ 25ರಂದು CA Power 25 CA inter season 5ರ ಸಮಾರೋಪ ಸಮಾರಂಭ ಸಂಪನ್ನ. ಬಸ್ರೂರಿನ ಶ್ರೀ ಮಹಾಲಸ ನಾರಾಯಣಿ ದೇವಸ್ಥಾನದಲ್ಲಿ ಡಿಸೆಂಬರ್ 16ರಿಂದ 18ರ ತನಕ ಜೀರ್ಣೋದ್ಧಾರ ಪುನಃ ಪ್ರತಿಷ್ಠಾ rajat mahotsav ಆಯೋಜನೆ. ಹುಬ್ಬಳ್ಳಿಯ ಸರಸ್ವತಿ ಸದನದಲ್ಲಿ ಸ್ವಾಮಿ anubhavananda saraswati ಇವರ ಪ್ರವಚನ ನವೆಂಬರ್ 26ರಿಂದ 30ರ ತನಕ ನಡೆಯಿತು. shirali ಯ ಶ್ರೀ ಮಹಾಗಣಪತಿ ಮಹಮ್ಮಾಯಿ ದೇವಸ್ಥಾನದಲ್ಲಿ ನೂತನ ಪುಷ್ಪರಥ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರಿಂದ ಲೋಕಾರ್ಪಣೆ. gsb parivar ಉತ್ತರಹಳ್ಳಿ ಇವರ ವತಿಯಿಂದ ಬನಗಿರಿ ವರಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಶ್ರೀ ಸತ್ಯನಾರಾಯಣ ಪೂಜೆ ಹಾಗೂ ಎಜಿಎಂ ನಡೆದವು. ಈಗ ವಾರ್ತೆಗಳ ವಿವರ. ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಹುಬ್ಬಳ್ಳಿ ಇವರ ವತಿಯಿಂದ ಪ್ರತಿ ವರ್ಷ ವಾರ್ಷಿಕ ಕ್ರೀಡೋತ್ಸವವನ್ನು ಆಯೋಜಿಸಲಾಗುತ್ತದೆ. ಈ ವರ್ಷ ಡಿಸೆಂಬರ್ 8ರಂದು ಹುಬ್ಬಳ್ಳಿಯ ಆದರ್ಶನಗರ ರೋಟರಿ ಹೈಸ್ಕೂಲು ಮೈದಾನದಲ್ಲಿ ಹೊರಾಂಗಣ ಕ್ರೀಡೆಗಳು ನಡೆದವು. ಮಕ್ಕಳಿಗಾಗಿ ಕಪ್ಪೆ ಜಿಗಿತ, ಗೋಣಿಚೀಲದ ಓಟ ಸಹಿತ ಮಹಿಳೆ ಹಾಗೂ ವಯಸ್ಕರಿಗೆ ಹಲವಾರು ಸ್ಪರ್ಧೆಗಳು ನಡೆದವು. ಈ ಸಂದರ್ಭದಲ್ಲಿ 4ರಿಂದ 70 ವರ್ಷದೊಳಗಿನ 125ಕ್ಕಿಂತ ಅಧಿಕ ಸಮಾಜ ಬಾಂಧವರು ಕ್ರೀಡೋತ್ಸವಗಳಲ್ಲಿ ಭಾಗವಹಿಸಿದರು. ಶ್ರೀ ಹರೀಶ್ ಮಾಂಜ್ರೇಕರ್ ಅವರು ಗೌಡ ಸಾರಸ್ವತ ಸಮಾಜದ ವತಿಯಿಂದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು.
ಶ್ರೀ ಪ್ರಶಾಂತ್ ಕಾಮತ್ ಹಾಗೂ ಸಂಗಡಿಗರು ವ್ಯವಸ್ಥಿತವಾಗಿ ಕ್ರೀಡೆಗಳನ್ನು ಆಯೋಜಿಸಿದ್ದರು. ಒಳಾಂಗಣ ಕ್ರೀಡೆಗಳು ಡಿಸೆಂಬರ್ 14 ಹಾಗೂ 15ರಂದು ಜಯಚಾಮರಾಜನಗರದ ಸರಸ್ವತಿ ಸದನದಲ್ಲಿ ನಡೆಯಲಿವೆ ಎಂದು ತಿಳಿದು ಬಂದಿದೆ. ಡಿಸೆಂಬರ್ 7ರಂದು ಕರ್ನಾಟಕದ ಎಲ್ಲ ಸುಬ್ರಹ್ಮಣ್ಯನ ದೇವಸ್ಥಾನಗಳಲ್ಲಿ champa shashti ಕಾರ್ಯಕ್ರಮಗಳು, ಉತ್ಸವಗಳು ವಿಜೃಂಭಣೆಯಿಂದ ನಡೆದವು. manjeshwar ದ 18 ಪೇಟೆಗಳ ಶ್ರೀಮದ್ ಅನಂತೇಶ್ವರ ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವವು ವಿಜೃಂಭಣೆಯಿಂದ ಸಂಪನ್ನವಾಯಿತು. ಮಹಾಪೂಜಾ, ಯಜ್ಞ, ಪೂರ್ಣಾಹುತಿ, ಶ್ರೀದೇವರ ರಥಾರೋಹಣ, ದೇಶಾದ್ಯಂತದಿಂದ ಆಗಮಿಸಿದ ಸಹಸ್ರಾರು ಭಕ್ತರು ಶ್ರದ್ಧಾಭಕ್ತಿಯಿಂದ ರಥವನ್ನು ಎಳೆದರು, ಪುನೀತರಾದರು. ನಂತರ ರಥಾವರೋಹಣ, ಮಹಾಮಂಗಳಾರತಿ, ಸಮಾರಾಧನೆ ಇತ್ಯಾದಿ ಕಾರ್ಯಕ್ರಮಗಳು ನಡೆದವು. ಕ್ರೋಧಿನಾಮ ಸಂವತ್ಸರದ ಷಷ್ಠಿ ಮಹೋತ್ಸವದ ಪ್ರಯುಕ್ತ ಡಿಸೆಂಬರ್ 2ರಿಂದ 8ರ ತನಕ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಮಂಗಳೂರಿನ ಕರ್ನಾಟಕ ಕೊಂಕಣಿ ಸಾಹಿತ್ಯ ಅಕಾಡೆಮಿಯ ವತಿಯಿಂದ 2024ರ ಸಾಲಿನ ಗೌರವ ಪ್ರಶಸ್ತಿ ಹಾಗೂ ಪುಸ್ತಕ ಪ್ರಶಸ್ತಿಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. 2024ರ ಕ್ಯಾಲೆಂಡರ್ ವರ್ಷದಲ್ಲಿ ಪ್ರಕಟಿಸಿದ ಕೊಂಕಣಿ ಕವನ ಸಂಕಲನ, ಸಣ್ಣ ಕಥೆ ಅಥವಾ ಕಾದಂಬರಿ, ಭಾಷಾಂತರ ಕೃತಿ, ಲೇಖನ, ಅಧ್ಯಯನ, ವಿಮರ್ಶೆ ಇತ್ಯಾದಿ ಕೃತಿಗಳನ್ನು ಪುಸ್ತಕ ಪ್ರಶಸ್ತಿಗಾಗಿ ಕಳುಹಿಸಿಕೊಡಬಹುದು. ಪುಸ್ತಕ ಪ್ರಶಸ್ತಿಯು ರೂಪಾಯಿ 25,000 ನಗದನ್ನು ಒಳಗೊಂಡಿದೆ. ಗೌರವ ಪ್ರಶಸ್ತಿಗಳನ್ನು ಕೊಂಕಣಿ ಸಾಹಿತ್ಯ, ಕಲೆ ಹಾಗೂ ಜಾನಪದ ವಿಭಾಗಗಳಲ್ಲಿ ಜೀವಮಾನ ಸಾಧನೆಗಾಗಿ ನೀಡಲಾಗುವುದು. ಪ್ರಶಸ್ತಿಯ ಮೊತ್ತ ತಲಾ ರೂಪಾಯಿ 50,000ಗಳು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ 31, 2024.
ಬೆಂಗಳೂರಿನ gsb sports Association ಇವರು ಆಯೋಜಿಸಿದ್ದ Bengaluru Premier League cricket tournament December 7 ಹಾಗೂ 8ರಂದು ನಡೆಯಿತು. ಡಿಸೆಂಬರ್ 7ರಂದು ಮಾಜಿ ಸಚಿವ ಶ್ರೀ ಆರ್.ವಿ. ದೇಶಪಾಂಡೆಯವರು ದೀಪ ಬೆಳಗಿಸಿ ಕ್ರಿಕೆಟ್ ಟೂರ್ನಿಯನ್ನು ಉದ್ಘಾಟಿಸಿದರು. ಡಿಸೆಂಬರ್ 8ರಂದು ನಡೆದ ಸಮಾರೋಪ ಹಾಗೂ ಬಹುಮಾನ ವಿತರಣಾ ಸಮಾರಂಭಕ್ಕೆ ಡಾಕ್ಟರ್ ದಯಾನಂದ್ ಪೈ ಅವರು ಆಗಮಿಸಿದ್ದರು. ಸಂಘಟಕರ ಪ್ರಯತ್ನವನ್ನು ಅವರು ಮೆಚ್ಚಿ ಶುಭ ಹಾರೈಸಿದರು. SSC Anantnagar, Bhuvanendra blasters, Parthasarathy warrior, ಮಣಿಪಾಲದ cricket ತಂಡಗಳು ಟೂರ್ನಮೆಂಟಿನಲ್ಲಿ ಭಾಗವಹಿಸಿದ್ದವು. ಪರಮಪೂಜ್ಯ shrimad ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಜನ್ಮ ಶತಾಬ್ದಿ ವರ್ಷಾಚರಣೆಯ ಪ್ರಯುಕ್ತ ಶತನಮನ ಶತಸ್ಮರಣ ಕಾರ್ಯಕ್ರಮವು ದಕ್ಷಿಣ ಪಂಡರಾಪುರ ಖ್ಯಾತಿಯ bhadragiri ವೀರವಿಠಲ ದೇವಸ್ಥಾನದಲ್ಲಿ ಇತ್ತೀಚೆಗೆ ನಡೆಯಿತು. ಕಾರ್ಯಕ್ರಮವನ್ನು ಪ್ರಖ್ಯಾತ ಸಂಗೀತ ಕಲಾವಿದರಾದ ಶ್ರೀ ಪುತ್ತೂರು ನರಸಿಂಹನಾಯಕ್ ಅವರು ನಡೆಸಿಕೊಟ್ಟರು. ತಬಲಾ ಸಾಥ್ ಅಭಿಜಿತ್ ನಾಯಕ್, ಹಾರ್ಮೋನಿಯಂ ಶಂಕರ್ ಶೆಣೈ ಹಾಗೂ ಮಂಜಿರಾದಲ್ಲಿ ಅದ್ವೈತ್ ಪೈ ಅವರು ಸಾಥ್ ನೀಡಿದರು. ಇದೇ ಸಂದರ್ಭದಲ್ಲಿ 2025ರ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಲಾಯಿತು. ಕಟಪಾಡಿಯ ರವೀಂದ್ರ ಶೆಣೈಯವರು ಗುರುಗುಣಗಾನಗೈದರು. ಈ ಸಂದರ್ಭದಲ್ಲಿ ಆಡಳಿತ ಮೊಕ್ತೇಸರ bhadragiri ಪಾಂಡುರಂಗ ಆಚಾರ್ಯ ಸಹಿತ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಮಂಗಳೂರಿನ ವಿಶ್ವ ಕೊಂಕಣಿ ಕೇಂದ್ರದ ವತಿಯಿಂದ CA Power 25 CA Inter Season 5 ಕಾರ್ಯಕ್ರಮವು ನವೆಂಬರ್ 25ರಂದು ಮಂಗಳೂರಿನಲ್ಲಿ ನಡೆಯಿತು. ತ್ರಿಷಾ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಇದರ ಸ್ಥಾಪಕರಾದ CA Gopalakrishna Bhat ಅವರು CA ಪರೀಕ್ಷೆ ಎದುರಿಸುವ ಪರೀಕ್ಷಾರ್ಥಿಗಳಿಗೆ ಉಪಯುಕ್ತ ಸಲಹೆ ನೀಡಿದರು. ವಿಶ್ವ ಕೊಂಕಣಿ ಕೇಂದ್ರದ ಅಧ್ಯಕ್ಷರಾದ CA Nandagopal ಶೆಣೈಯವರು ನಿರಂತರ ಛಲ, ದೃಢ ನಿರ್ಧಾರವಿದ್ದರೆ ಮಾತ್ರ ಸಾಧನೆಯಲ್ಲಿ ಯಶಸ್ಸನ್ನು ಪಡೆಯಲು ಸಾಧ್ಯವಿದೆ ಎಂದು ತಿಳಿಸಿದರು. ಕಳೆದ 20 ದಿವಸಗಳಿಂದ ಈ ಉಚಿತ ವಸತಿ ಸಹಿತ CA ತರಬೇತಿ ಶಿಬಿರ ಕಾರ್ಯಕ್ರಮವು ನಡೆಯಿತು.
ಬಸ್ರೂರಿನ ಶ್ರೀ ಮಹಾಲಸ ನಾರಾಯಣಿ ದೇವಸ್ಥಾನದಲ್ಲಿ ಜೀರ್ಣೋದ್ಧಾರ ಪುನಃ ಪ್ರತಿಷ್ಠಾ ರಜತ ಮಹೋತ್ಸವವು ಡಿಸೆಂಬರ್ 16ರಿಂದ ಡಿಸೆಂಬರ್ 18ರ ತನಕ ವಿಜೃಂಭಣೆಯಿಂದ ನಡೆಯಲಿದೆ. ಡಿಸೆಂಬರ್ 18ರಂದು ಶ್ರೀ ಸಂಸ್ಥಾನ ಕಾಶಿ ಮಠಾಧೀಶ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಶ್ರೀದೇವಿಗೆ ಸಹಸ್ರಾಧಿಕ ಅಷ್ಟೋತ್ತರ ಶತ, ಅಂದರೆ 1108 ಸ್ವರ್ಣ ಸಹಿತ ಕಲಶಾಭಿಷೇಕವು ಸಮರ್ಪಣೆಗೊಳ್ಳಲಿದೆ. ಮಹಾಸೇವೆ, ನಂತರ ಸಭಾ ಕಾರ್ಯಕ್ರಮ, ಪೂಜ್ಯ ಸ್ವಾಮೀಜಿಯವರಿಂದ ಆಶೀರ್ವಚನ ಇತ್ಯಾದಿ ಕಾರ್ಯಕ್ರಮಗಳು ಅಂದು ನಡೆಯಲಿವೆ.
ಅದರೊಂದಿಗೆ ಉಳಿದೆರಡು ದಿವಸಗಳಲ್ಲಿ ಹೊರೆಕಾಣಿಕೆ ಶೋಭಾಯಾತ್ರೆ, ಪಂಚಾಶತ್ ಕಲಶಾಭಿಷೇಕ, ಧ್ವಜಾರೋಹಣ, ಶಾಂತಿಪಾಠ, ವಸಂತ ಪೂಜಾ, ಪಂಚಾಮೃತಾಭಿಷೇಕ, ಶತಕಲಶಾಭಿಷೇಕಗಳು ನಡೆಯಲಿವೆ ಎಂದು ತಿಳಿದುಬಂದಿದೆ.
ಹುಬ್ಬಳ್ಳಿಯ ಶೇಷಗಿರಿ ಪಾಂಡುರಂಗ ಕಾಮತ್ ಟ್ರಸ್ಟ್ ಅವರು ಜಯಗೋವಿಂದ ಅನಂತ ಟ್ರಸ್ಟ್ ಮತ್ತು ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ಹುಬ್ಬಳ್ಳಿ ಇವರ ಸಹಯೋಗದಲ್ಲಿ ಸರಸ್ವತಿ ಸದನದ ರಂಗಪ್ಪ ಪಾಂಡುರಂಗ ಕಾಮತ್ ಸಭಾಗೃಹದಲ್ಲಿ ನವೆಂಬರ್ 26ರಿಂದ 30ರ ತನಕ ಪ್ರಖ್ಯಾತ ಧಾರ್ಮಿಕ ಪ್ರವಚನಕಾರರಾದ ಮೌಜ್ ಮೇ ರಹೋ ಖ್ಯಾತಿಯ ಸ್ವಾಮಿ anubhavananda saraswati ಅವರಿಂದ ಪ್ರವಚನವನ್ನು ಆಯೋಜಿಸಿದ್ದು. ಪೂಜ್ಯ ಸ್ವಾಮೀಜಿಯವರು ಮುಂಜಾನೆ ಯೋಗ ವಾಸಿಷ್ಠ್ಯದ ಬಗ್ಗೆ ಹಾಗೂ ಸಂಜೆ ಭಗವದ್ಗೀತೆಯ ಬಗ್ಗೆ ಪ್ರವಚನಗೈದರು.
shirali ಯ ಪೇಟೆ ಮಹಾಗಣಪತಿ ಮಹಮ್ಮಾಯ ದೇವಸ್ಥಾನದಲ್ಲಿ ನವೆಂಬರ್ 29ರಂದು ಶ್ರೀ ಸಂಸ್ಥಾನ ಕಾಶಿ ಮಠಾಧೀಶ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರು ನೂತನವಾಗಿ ತಯಾರಿಸಿದ ಪುಷ್ಪರಥವನ್ನು ದೇವರಿಗೆ ಸಮರ್ಪಿಸಿದರು. ನಂತರ ಪುಷ್ಪರಥದಲ್ಲಿ ದೇವರನ್ನು ಕುಳ್ಳಿರಿಸಿ ಉತ್ಸವ ನಡೆಸಲಾಯಿತು. ಪೂಜ್ಯ ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು. ನಂತರ ಸಮಾರಾಧನೆಯು ನಡೆಯಿತು.
ಬೆಂಗಳೂರಿನ ಉತ್ತರಹಳ್ಳಿ gsb parivar ವತಿಯಿಂದ ಪ್ರತಿ ತಿಂಗಳ ಎರಡನೇ ರವಿವಾರ ಜರುಗುವ ಶ್ರೀ ಸತ್ಯನಾರಾಯಣ ಪೂಜಾ ಸಮಾರಂಭವು ಡಿಸೆಂಬರ್ 8ರಂದು ಬನಗಿರಿ ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಜರುಗಿತು. ಪೂಜೆ, ಭಜನೆ, ಪ್ರಸಾದ ವಿತರಣೆ, ಸಮಾರಾಧನೆ ಇತ್ಯಾದಿ ಕಾರ್ಯಕ್ರಮಗಳು ನಡೆದವು. ಉತ್ತರಹಳ್ಳಿ gsb parivar ಇದರ 13ನೇ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆಯು ನವೆಂಬರ್ 10ರಂದು ಬನಗಿರಿ ವರಸಿದ್ಧಿ ವಿನಾಯಕ ಮಂದಿರದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಬಸವನಗುಡಿ ಜಿಎಸ್ಬಿ ಸಮಾಜದ ಮಾಜಿ ಅಧ್ಯಕ್ಷರಾದ ಶ್ರೀ ಕೆ ಉಪೇಂದ್ರ ನಾಯಕ್, ಅನಂತನಗರ ವೆಲ್ಫೇರ್ ಅಸೋಸಿಯೇಷನ್ ಇದರ ಶ್ರೀ ಎಂ ವೆಂಕಟೇಶ್ ಪ್ರಭು ಸಹಿತ ಶ್ರೀ ಮೋಹನ್ ದಾಸ್ ಕುಡ್ವ, ನಾಗರಾಜ್ ಪ್ರಭು ಇತ್ಯಾದಿ ಗಣ್ಯರು ಉಪಸ್ಥಿತರಿದ್ದರು. ಕಾರ್ಯದರ್ಶಿಗಳಾದ ಶ್ರೀ ಕೆ ಅಣ್ಣಪ್ಪ ಪ್ರಭುರವರು ಗತ ವರ್ಷದ ವರದಿ ವಾಚನಗೈದರು. gsb parivar ಇದರ ಅಧ್ಯಕ್ಷರಾದ ಶ್ರೀ ಎಂ ಸುರೇಂದ್ರ ನಾಯಕ್ ಅವರು ಅಧ್ಯಕ್ಷೀಯ ಭಾಷಣಗೈದರು. ಆಗಮಿಸಿದ ವಿವಿಧ ಗಣ್ಯರು ಮಾತನಾಡಿ gsb parivar ಉತ್ತರಹಳ್ಳಿ ಇದರ ಸಮಾಜಮುಖಿ ಚಟುವಟಿಕೆಗಳನ್ನು ಶ್ಲಾಘಿಸಿದರು. ಶಿಕ್ಷಣ, ಸಮಾಜ ಸೇವೆಗೆ ನೀಡುತ್ತಿರುವ ಕೊಡುಗೆಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ಶ್ರೀ ಸತ್ಯನಾರಾಯಣ ಪೂಜೆಯು ನಡೆಯಿತು. ಪ್ರಸಾದ ವಿತರಣೆ ಹಾಗೂ ಸಮಾರಾಧನೆ, ಭಜನೆ ಇತ್ಯಾದಿ ಕಾರ್ಯಕ್ರಮಗಳು ನಡೆದವು.
ಇಲ್ಲಿಗೆ ಸುದ್ದಿ ಪಾಕ್ಷಿಕದ ಈ ಸಂಚಿಕೆ ಮುಕ್ತಾಯವಾಯಿತು. ಎಲ್ಲರಿಗೂ ವಂದನೆಗಳು.